ಸುಮುಖೌ ಸುಂದರತರೌ ಸುನಾಸೌ ಸುಖಚಿತ್ತನೂ ಸುರಾರಾಧಿತಪಾದಾಬ್ಜೌ ರಮಾನಾರಾಯಣೌ ಸ್ತುಮಃ. ಜ್ಞಾನಗಮ್ಯದಿಂದ ನಡೀತಾ ಇರುವ ನಿರಂತರ ಜ್ಞಾನ ಕಾರ್ಯದಲ್ಲಿ ಪಾಲ್ಗೊಂಡಿರುವ ಎಲ್ಲ ಸಜ್ಜನರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ, ವಾದಿರಾಜ ಗುರುಸಾರ್ವಭೌಮರ ಮಂಗಲಮಯವಾಗಿರುವ ಸಕಲ ಅನಿಷ್ಟ ನಿವಾರಕವಾಗಿರುವ ಸಂತಾಪಗಳನ್ನು ದೂರ ಮಾಡುವ ನೆಮ್ಮದಿಯನ್ನು ನೀಡುವಂತಹ ಪರಮ ಮಂಗಲವಾಗಿರುವ Lakshmi Shobhane ಎನ್ನುವ ಕೃತಿಯ ಚಿಂತನೆ ಹಲವು ಸಂಚಿಕೆಗಳಿಂದ ನಡೆದು ಬಂದಿದೆ. ಲಕ್ಷ್ಮೀನಾರಾಯಣರ ವಿವಾಹ ಮಹೋತ್ಸವ ಬಹಳ ವೈಭವದಿಂದ ನಡೀತಾ ಇದೆ. ಒಂದೊಂದೇ ಆ ವಿವಾಹದ ಘಟನೆಗಳು, ಮಾಂಗಲ್ಯ ಧಾರಣೆ ಆಗಿರಬಹುದು, ನಿರೀಕ್ಷಣ ಮುಹೂರ್ತ ಆಗಿರಬಹುದು, ಧಾರೆ ಎರೆಯೋದಾಗಿರಬಹುದು, ಅದರ ಸಂಕ್ಷಿಪ್ತ ವಿವರಣೆಯನ್ನು ವಾದಿರಾಜ ಗುರುಸಾರ್ವಭೌಮರು ತಮ್ಮ ಕೃತಿಯಲ್ಲಿ ನೀಡಿದ್ದಾರೆ. 100 ಪದ್ಯಗಳ ಚಿಂತನೆ ಇದರ ಹಿಂದೆ ನಡೆದಿದೆ. ಈಗ 101ನೇ ಪದ್ಯ ನಾಗಬಲಿಯ ಚಿಂತನೆಯನ್ನು ಬಹಳ ರಸವತ್ತಾಗಿ ವಾದಿರಾಜ ಗುರುಸಾರ್ವಭೌಮರು ಮಾಡ್ತಾ ಇದ್ದಾರೆ. 101ನೇ ಪದ್ಯವನ್ನು ಗಮನಿಸಿ. ನಾಗನ ಮೇಲೆ ತಾಮಲಗಿದ್ದಾಗ ಆಗಲೇ ಜಗವ ಜತನದಿ, ಆಗಲೇ ಜಗವ ಜತನದಿ ಧರಿಸೆಂದು ನಾಗಬಲಿಯ ನಡೆಸಿದ ಶೋಭಾನೆ. ನಾಗಬಲಿ ಕಾರ್ಯಕ್ರಮ ನಡೆಯುತ್ತೆ ವಿವಾಹ ಮಹೋತ್ಸವದಲ್ಲಿ. ಪ್ರಧಾನವಾದ ಈ ಘಟ್ಟಗಳೆಲ್ಲ ಮುಗಿದ ನಂತರದಲ್ಲಿ ನಾಗಬಲಿ. ನಾಗಬಲಿಯನ್ನು ಯಾಕೆ ಮಾಡ್ತಾ ಇದ್ದಾರೆ? ಒಂದು ಸ್ವಾರಸ್ಯದ ಚಿಂತನೆಯನ್ನು ವಾದಿರಾಜರು ನೀಡ್ತಾ ಇದ್ದಾರೆ, ಒಂದು ವಿನೋದವನ್ನು ಮಾಡ್ತಾ ಇದ್ದಾರೆ. ಪರಮಾತ್ಮ ನಾರಾಯಣ ಲಕ್ಷ್ಮೀದೇವಿಯ ಪಾಣಿಗ್ರಹಣವನ್ನು ಮಾಡ್ತಾ ಇದ್ದಾನೆ. ವಿವಾಹ ಮಹೋತ್ಸವ ನಡೆಯುತ್ತೆ. ವಿವಾಹ ಮಹೋತ್ಸವ ಆದ ಮೇಲೆ ನವದಂಪತಿಗಳು ಏಕಾಂತದಲ್ಲಿ ಇರ್ತಾರೆ. ಹಾಗೆ ಲೋಕರೂಢಿಯಂತೆ ಲಕ್ಷ್ಮೀನಾರಾಯಣರು ಏಕಾಂತದಲ್ಲಿ ಇರಬೇಕು. ಅದಕ್ಕೆ ನಾಗಬಲಿ ಮಾಡ್ತಾ ಇದ್ದಾರಂತೆ. ಏನು ಸಂಬಂಧ?
ವಾದಿರಾಜರಂತಾರೆ, ಅದಕ್ಕೂ ಇದಕ್ಕೂ ಒಂದು ಸಂಬಂಧ ಇದೆ. ನೋಡಿ, ಲಕ್ಷ್ಮೀನಾರಾಯಣರು ಏಕಾಂತದಲ್ಲಿರಬೇಕು ಅಂತಂದರೆ ಲಕ್ಷ್ಮೀನಾರಾಯಣರಿಗೆ ಹಾಸಿಗೆ ಇರಬೇಕು. ಯಾವುದು ಹಾಸಿಗೆ? ನಮಗೆ ಹಾಸಿಗೆ ಅಂದರೆ ಜಡವಾದಂತಹ ಮಂಚವೇ ಇರುತ್ತೆ, ಹತ್ತಿಯ ಹಾಸಿಗೆಯೋ ಮತ್ತೊಂದು ಹಾಸಿಗೆಯೋ ಇರುತ್ತೆ. ಆದರೆ ಲಕ್ಷ್ಮೀನಾರಾಯಣರು ಬಳಸುವಂತಹ ಹಾಸಿಗೆ ಅಂತಂದರೆ ಜಡವಾದ ಹಾಸಿಗೆ ಅಲ್ಲ, ಅದು ಚೇತನಮಯವಾಗಿರುವಂತಹ ಹಾಸಿಗೆ. ಅವರು ಬಳಸುವಂತಹ ಹಾಸಿಗೆ ಯಾವುದು? ಶೇಷದೇವರು. ಶೇಷದೇವರನ್ನೇ ಹಾಸಿಗೆಯನ್ನಾಗಿ ಮಾಡಿಕೊಂಡಂಥವನು ಪರಮಾತ್ಮ. ಹೀಗಾಗಿ ಲಕ್ಷ್ಮೀನಾರಾಯಣ ದೇವರು ಅವರು ಮಲಗಬೇಕು ಅಂತಂದರೆ ಹಾಸಿಗೆಯಾಗಿರುವಂತಹ ಶೇಷದೇವರಿರಬೇಕು. ಶೇಷದೇವರಿಗೆ ದೊಡ್ಡ ಕೆಲಸ ಇದೆ. ಏನು ಕೆಲಸ ಇದೆ? ಬ್ರಹ್ಮಾಂಡವನ್ನು ಧಾರಣೆ ಮಾಡುವ ಕೆಲಸ ಇದೆ. ಈ ಶೇಷದೇವರು ಬ್ರಹ್ಮಾಂಡ ಧಾರಣೆಯನ್ನು ಮಾಡೋದು ಬಿಟ್ಟು ಇಲ್ಲಿ ಲಕ್ಷ್ಮೀನಾರಾಯಣರಿಗೆ ಹಾಸಿಗೆಯಾಗಿ ಬರಬೇಕಾ, ಅಥವಾ ಲಕ್ಷ್ಮೀನಾರಾಯಣರು ಹಾಸಿಗೆ ಬೇಕು ಅಂತ ಬಯಸಿದಾಗ ನನಗೆ ಕೆಲಸ ಇದೆ, ನಾನು ಕೆಲಸ ಬಿಟ್ಟು ಬರಲಿಕ್ಕಾಗೋದಿಲ್ಲ ಅಂತ ಬ್ರಹ್ಮಾಂಡ ಧಾರಣೆ ಮಾಡಲಿಕ್ಕೆ ಹೋಗಬೇಕಾ? ಅದಕ್ಕೆ ಪರಮಾತ್ಮನೇ ಒಂದು ವ್ಯವಸ್ಥೆ ಮಾಡಿದ್ದಂತೆ. ಹಾಸಿಗೆ ಬೇಕಪ್ಪ ನನಗೆ, ಹಾಸಿಗೆಯನ್ನು ಬಿಟ್ಟಿರಲಿಕ್ಕಾಗಲ್ಲ ನನಗೆ. ಹಾಗಾದರೆ ಹಾಸಿಗೆಯನ್ನು ಬಿಟ್ಟಿರಲಿಕ್ಕಾಗಲ್ಲ ಅಂತಾದರೆ ಹಾಸಿಗೆ ಮಾಡುವ ಕೆಲಸ, ಶೇಷದೇವರು ಮಾಡುವ ಕೆಲಸ ನಡಿಬೇಕಲ್ಲ, ಬ್ರಹ್ಮಾಂಡ ಧಾರಣೆಯ ಕೆಲಸ ಆಗಬೇಕಲ್ಲ, ಅದಕ್ಕೇನು ಮಾಡಬೇಕು? ಅದಕ್ಕೆ ಒಂದು ವ್ಯವಸ್ಥೆಯನ್ನು ಕಲ್ಪಿಸಬೇಕು. ಶೇಷದೇವರ ಆ ಕಾರ್ಯವನ್ನು ಮಾಡಲಿಕ್ಕಾಗಲ್ಲ ಅಂತಾದರೆ ಶೇಷದೇವರು ಮಾಡುವ ಕೆಲಸವನ್ನು ಇನ್ನೊಬ್ಬರಿಗೆ ವಹಿಸಿಕೊಡಬೇಕು. ಪ್ರಾಂಶುಪಾಲರಿಲ್ಲ ಅಂತಾದರೆ ಉಪಪ್ರಾಂಶುಪಾಲರನ್ನು ಆ ಸ್ಥಾನದಲ್ಲಿ ಕೂಡಿಸ್ತಾರೆ, ಕಾರ್ಯನಿರ್ವಾಹವನ್ನು ಮಾಡಿ ಅಂತ. ಹಾಗೆ ಶೇಷದೇವರು ಬರಲಿಕ್ಕಾಗಲ್ಲ ಬ್ರಹ್ಮಾಂಡ ಧಾರಣೆಗೆ ಅಂತಾದಾಗ ಸ್ವಲ್ಪ ಅದರ ಸಾಮೀಪ್ಯದಲ್ಲಿರುವಂಥವರಿಗೆ ಇನ್ನೊಬ್ಬರಿಗೆ ಆ ಜವಾಬ್ದಾರಿಯನ್ನು, ಕೆಲಸವನ್ನು ವಹಿಸಿಕೊಡುವಂತಹ ಒಂದು ಕಾರ್ಯಕ್ರಮ, ಅದೇ ನಾಗಬಲಿ ಕಾರ್ಯಕ್ರಮ ಅಂತ. ಅರ್ಥ ಆಗಲ್ಲ. ಏನದು? ನಾಗ ಅನ್ನುವ ಶಬ್ದ ಎರಡು ಅರ್ಥದಲ್ಲಿದೆ. ಸಂಸ್ಕೃತದಲ್ಲಿ ನಾಗ ಅನ್ನುವ ಶಬ್ದವನ್ನು ಸರ್ಪ ಅನ್ನುವ ಅರ್ಥದಲ್ಲಿ ಬಳಸ್ತಾರೆ. ಇನ್ನೊಂದು ನಾಗ ಅಂತನ್ನುವ ಶಬ್ದವನ್ನು ಆನೆ ಅನ್ನುವ ಅರ್ಥದಲ್ಲಿ ಬಳಸ್ತಾರೆ. ಹೀಗಾಗಿ ಪ್ರಾಂಶುಪಾಲ, ಉಪಪ್ರಾಂಶುಪಾಲ, ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ಹೆಸರಿನ ಸಾಮ್ಯ. ಮುಖ್ಯಮಂತ್ರಿಗಳಿಲ್ಲ ಅಂತಾದರೆ ಉಪಮುಖ್ಯಮಂತ್ರಿಗಳು ಆ ಕಾರ್ಯನಿರ್ವಾಹವನ್ನು ಮಾಡ್ತಾರೆ. ಪ್ರಾಂಶುಪಾಲರಿಲ್ಲ ಅಂತಾದರೆ ಉಪಪ್ರಾಂಶುಪಾಲರು ಆ ಕಾರ್ಯನಿರ್ವಾಹವನ್ನು ಮಾಡ್ತಾ ಇದ್ದಾರೆ. ಹಾಗೆ ನಾಗ ಅಂತಂದರೆ ಸರ್ಪರೂಪನಾಗಿರುವಂತಹ ಶೇಷದೇವರು, ಅವರು ನಾಗ.
ಆ ನಾಗ ಅವರಿಗೆ ತನ್ನ ಕೆಲಸವನ್ನು ಮಾಡಲಿಕ್ಕಾಗಲ್ಲ ಅಂತಾದಾಗ ಅದೇ ಹೆಸರಿನ ಇನ್ನೊಬ್ಬ ವ್ಯಕ್ತಿಗೆ ಆ ಜವಾಬ್ದಾರಿಯನ್ನು ಹಂಚುವ ಕೆಲಸ, ಅದು ನಾಗಬಲಿ. ಅದೇ ಹೆಸರಿನ ನಾಗ ಅಂತನ್ನೋ ಹೆಸರಿನ ಮತ್ತೊಂದು ವಸ್ತು ಯಾವುದು ಅಂತಂದರೆ ಆನೆ. ನಾಗ ಅನ್ನೋ ಶಬ್ದಕ್ಕೆ ಆನೆ ಅಂತನ್ನೋ ಅರ್ಥ ಇದೆ. ಅಷ್ಟ ದಿಗ್ಗಜಗಳಿವೆ. 8 ದಿಕ್ಕುಗಳಿಗೆ 8 ಆನೆಗಳಿವೆ. 8 ದಿಕ್ಕಿಗಳಿಗೆ 8 ಅಧಿಪತಿಗಳಿದ್ದಾರೆ. ಪೂರ್ವ ದಿಕ್ಕಿಗೆ ಇಂದ್ರ ಅಧಿಪತಿ, ಆಗ್ನೇಯ ದಿಕ್ಕಿಗೆ ಅಗ್ನಿ ಅಧಿಪತಿ, ದಕ್ಷಿಣ ದಿಕ್ಕಿಗೆ ಯಮ, ಹಾಗೆ ನೈಋತ್ಯ ದಿಕ್ಕಿಗೆ ನಿರೃತಿ, ಪಶ್ಚಿಮ ದಿಕ್ಕಿಗೆ ವರುಣ, ವಾಯುವ್ಯ ದಿಕ್ಕಿಗೆ ವಾಯು, ಉತ್ತರ ದಿಕ್ಕಿಗೆ ಕುಬೇರ ಅಥವಾ ಚಂದ್ರ, ಈಶಾನ್ಯಕ್ಕೆ ಈಶಾನ ಅಂತಂದರೆ ರುದ್ರದೇವರು. ಹೀಗೆ 8 ದಿಕ್ಕುಗಳಿಗೆ 8 ಜನ ಅಧಿಪತಿಗಳಿದ್ದಾರೆ. ಅವರ ಆನೆಗಳು 8 ದಿಕ್ಕುಗಳಲ್ಲಿ ಇವೆ. ಐರಾವತಃ, ಪುಂಡರೀಕಃ, ವಾಮನಃ, ಕುಮುದಃ, ಅಂಜನಃ, ಪುಷ್ಪದಂತಹ, ಸಾರ್ವಭೌಮಃ, ಸುಪ್ರತೀಕಶ್ಚ ದಿಗ್ಗಜಾಃ. ಪೂರ್ವ ದಿಕ್ಕಿಗೆ ಐರಾವತ, ಆಗ್ನೇಯ ದಿಕ್ಕಿಗೆ ಪುಂಡರೀಕ, ದಕ್ಷಿಣ ದಿಕ್ಕಿಗೆ ವಾಮನ, ನೈಋತ್ಯ ದಿಕ್ಕಿಗೆ ಕುಮುದ, ಪಶ್ಚಿಮ ದಿಕ್ಕಿಗೆ ಅಂಜನ, ವಾಯವ್ಯ ದಿಕ್ಕಿಗೆ ಪುಷ್ಪದಂತ, ಉತ್ತರ ದಿಕ್ಕಿಗೆ ಸಾರ್ವಭೌಮ, ಈಶಾನ್ಯ ದಿಕ್ಕಿಗೆ ಸುಪ್ರತೀಕ ಅಂತನ್ನುವ ಹೆಸರಿನ 8 ಗಜೇಂದ್ರಗಳು ಭೂಮಿಯನ್ನು ಧಾರಣೆ ಮಾಡಿರುವಂಥವು. ಎಷ್ಟು ವ್ಯವಸ್ಥೆ ಇದೆ ಪರಮಾತ್ಮನ ವ್ಯವಸ್ಥೆ ಈ ಸೃಷ್ಟಿಯಲ್ಲಿ. 8 ಗಜೇಂದ್ರಗಳನ್ನು ಪರಮಾತ್ಮ ನಿಲ್ಲಿಸಿದ್ದಾನೆ. ನಾಗಬಲಿಯನ್ನು ಮಾಡುತ್ತಾ ಇದ್ದಾರೆ ಅಂತಂದರೆ ಭೂಮಿಯನ್ನು ಧಾರಣೆ ಮಾಡೋದಕ್ಕೆ ಶೇಷದೇವರು ಬರಬೇಕು. ಆದರೆ ಶೇಷದೇವರಿಗೆ ಮತ್ತೊಂದು ಕೆಲಸವನ್ನು ಕೊಡ್ತಾ ಇದ್ದೇನೆ, ಅದಕ್ಕಾಗಿ ಆ ಶೇಷದೇವರು ಮಾಡಬೇಕಾದ ಕೆಲಸವನ್ನು ಸ್ವಲ್ಪ ಕಾಲ ನೀವೇ ನಿರ್ವಾಹ ಮಾಡಿ ಅಂತ ಆ ಆನೆಗಳನ್ನು ಸಂತೋಷಪಡಿಸೋದಕ್ಕೋಸ್ಕರ ಕೆಲಸ ಮಾಡಿ ಅಂತ ಅಷ್ಟೇ ಹೇಳಿದರೆ ಯಾರಿಗಾದರೂ ಕೆಲಸ ಮಾಡ್ತಾರಾ? ಕೆಲಸ ಮಾಡದೇನೂ ಇರಬಹುದು. ಅದಕ್ಕೆ ಕೆಲಸ ಮಾಡಿ ಅಂತ ಹೇಳೋ ಮೊದಲೇ ಸ್ವಲ್ಪ ಕೈ ಬಿಸಿ ಮುಟ್ಟಿಸಿ ಅವರಿಗೆ ದಕ್ಷಿಣೆಯನ್ನು ಕೊಟ್ಟು ಅಥವಾ ಅವರನ್ನು ಸಂತೋಷಪಡಿಸಿ ಕೆಲಸವನ್ನು ಮಾಡಿ ಅಂತ ಹೇಳಿದಾಗ ದಾಕ್ಷಿಣ್ಯಕ್ಕೆ ಬಿದ್ದಾದರೂ ಕೆಲಸವನ್ನು ಮಾಡ್ತಾರೆ. ಇದು ಲೋಕದಲ್ಲಿ ಕಂಡಿರುವಂತಹ ನೀತಿ.
ಅದಕ್ಕೆ ನಾಗಬಲಿ ಮಾಡಿದ್ರಂತೆ. ನಾಗಬಲಿ ಅಂತಂದರೆ ಅಷ್ಟ ಗಜಗಳು, 8 ದಿಗ್ಗಜಗಳು. ಆ 8 ದಿಗ್ಗಜಗಳಿಗೆ ಸಂತೋಷಪಡಿಸುವಂತಹ ಕಾರ್ಯಕ್ರಮ ನಾಗಬಲಿ. ಅದನ್ನು ಮಾಡುವ ಮುಖಾಂತರ ನೀವು ದಿಗ್ಗಜಗಳು ಸ್ವಲ್ಪ ಕಾಲ ನೋಡಿಕೊಂಡಿರಿ, ಶೇಷದೇವರು ವ್ಯಸ್ತರಾಗಿರುತ್ತಾರೆ, ಬರಲಿಕ್ಕಾಗೋದಿಲ್ಲ ಅಂತ ನಾರಾಯಣ ವ್ಯವಸ್ಥೆ ಮಾಡಿದಂತೆ ಇದೆ ನಾಗಬಲಿ ಕಾರ್ಯಕ್ರಮ ಅಂತ. ಇದು ವಿನೋದಕ್ಕೆ ಹೇಳಿರುವಂತಹ ಮಾತು, ಕಾವ್ಯಮಯವಾಗಿ ಹೇಳಿರುವಂತಹ ಮಾತು. ಶೇಷದೇವರು ಕ್ಷೀರ ಸಮುದ್ರದಲ್ಲಿ ಯಾವಾಗಿರುತ್ತಾರೆ? ಭೂಮಿಯನ್ನು ಧಾರಣೆ ಮಾಡುವ ಸಮಯ ಬಿಟ್ಟು ಬೇರೆ ಸಂದರ್ಭದಲ್ಲಿ ಇರ್ತಾರ? ಅಲ್ಲಿಯ ತನಕ ಪರಮಾತ್ಮನಿಗೆ ಮಂಚವೇ ಇಲ್ವಾ, ಹಾಸಿಗೆನೇ ಇಲ್ವಾ? ಹಾಗಾದರೆ ಹಾಗಿಲ್ಲವೇ ಇಲ್ಲ. ಒಂದು ರೂಪದಿಂದ ಶೇಷದೇವರು ನಿರಂತರವಾಗಿ ಪರಮಾತ್ಮನಿಗೆ ಪರ್ಯಂಕವಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಮತ್ತೊಂದು ರೂಪದಿಂದ ಧಾರಣೆಯನ್ನು ಮಾಡ್ತಾ ಇದ್ದಾರೆ. ಸಸಪ್ತ ಪಾತಾಲ ಗಿರೀಂದ್ರ ಸಾಗರ ಧರಾಖಿಲೇಯಂ ನನು ಸರಶಪಾಯತಿ. ಅಂಗೈಯಲ್ಲಿ ಸಾಸಿವೆ ಕಾಳನ್ನು ಇಟ್ಟುಕೊಂಡ್ರೆ ಎಷ್ಟು ಶ್ರಮ ಆಗತ್ತೆ. ಹಾಗೆ 1000 ಹೆಡೆಯ ಶೇಷದೇವರು ತಮ್ಮ ಒಂದು ಹೆಡೆಯಲ್ಲಿ ಇಷ್ಟು ದ್ವೀಪಗಳು, ಇಷ್ಟು ಸಮುದ್ರಗಳು, ನದಿಗಳು, ಪರ್ವತಗಳು, ವೃಕ್ಷಗಳು, ಇಂತಹ ದೊಡ್ಡ ಭೂಮಂಡಲವನ್ನು ತಮ್ಮ ಒಂದು ಹೆಡೆಯಲ್ಲಿ, 1000 ಹೆಡೆಯಲ್ಲಿ ಧಾರಣೆ ಮಾಡಿರೋದಲ್ಲ, 1000 ಹೆಡೆಗಳ ಮಧ್ಯದಲ್ಲಿ ಒಂದು ಹೆಡೆಯಲ್ಲಿ, ಒಂದು ಅಂಗೈಯಲ್ಲಿ ಸಾಸಿವೆಯನ್ನು ಹಿಡಿದುಕೊಳ್ಳೋದಕ್ಕೆ ಎಷ್ಟು ಶ್ರಮವೋ, ಎಷ್ಟು ಸ್ಥಳಾವಕಾಶ ಬೇಕೋ ಅಷ್ಟು ಸ್ಥಳದಲ್ಲಿ ಅಷ್ಟು ಅನಾಯಾಸವಾಗಿ ಧಾರಣೆ ಮಾಡಿದ್ದಾರೆ. ಇದು ಶೇಷದೇವರ ವೈಭವ. ಹಾಗೆ ಶೇಷದೇವರು ಪಾತಾಳ ತಳದಲ್ಲಿ ಇದ್ದು ಇಡೀ ಬ್ರಹ್ಮಾಂಡವನ್ನು ಧರಿಸಿದ್ದಾರೆ, ಭೂಮಿಯ ತಳಭಾಗದಲ್ಲಿದ್ದು ಧರಿಸಿದ್ದಾರೆ. ಇನ್ನೊಂದು ರೂಪದಿಂದ ಕ್ಷೀರ ಸಮುದ್ರದಲ್ಲಿದ್ದು ಪರಮಾತ್ಮನಿಗೆ ಪರ್ಯಂಕವಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಹಲವು ರೂಪಗಳಿಂದ ಪ್ರತಿಯೊಬ್ಬರ ಮನಸ್ಸಿನಲ್ಲಿ ಇದ್ದಾರೆ. ಶೇಷದೇವರು ಮನೋಭಿಮಾನಿಗಳು ಹೌದು, ಪ್ರತಿಯೊಬ್ಬರ ಮನಸ್ಸಿನಲ್ಲಿಯೂ ಶೇಷದೇವರಿದ್ದಾರೆ. ಹೀಗೆ ಇಷ್ಟೆಲ್ಲ ವ್ಯಾಪಾರಗಳನ್ನು ಮಾಡ್ತಾ ಇರುವಂತಹ ಶೇಷದೇವರ ಒಂದು ರೂಪ ಅಲ್ಲಿ, ಮತ್ತೊಂದು ರೂಪ ಇಲ್ಲಿ ಅಂತಿರುವಾಗ ಯಾವ ತೊಂದರೆಯೂ ಇಲ್ಲ. ವಿನೋದಕ್ಕಾಗಿ ಕಾವ್ಯಮಯವಾಗಿ ವಾದಿರಾಜರು ಈ ಚಮತ್ಕಾರವನ್ನು ಮಾಡ್ತಾ ಹೇಳ್ತಾರೆ. ನಾಗಬಲಿ ಯಾಕೆ ಅಂತಂದರೆ ಶೇಷದೇವರಿಗೆ ಬೇರೆ ಕೆಲಸವನ್ನು ಕೊಡ್ತಾ ಇದ್ದೇನೆ, ಅದಕ್ಕಾಗಿ ನೀವು ಈ ಕಾರ್ಯನಿರ್ವಾಹ ಮಾಡಬೇಕು ಅಂತ ಹೇಳುವ ಮೊದಲು ಅವರನ್ನು ಸಂತೋಷಪಡಿಸೋದಕ್ಕೆ ಅಂತ ನಾಗಬಲಿ ಕಾರ್ಯಕ್ರಮವನ್ನು ಮಾಡಿ ಅಷ್ಟ ದಿಗ್ಗಜಗಳನ್ನು ಸಂತೋಷಪಡಿಸಿ ಅವರಿಗೆ ಕಾರ್ಯನಿರ್ವಾಹವನ್ನು ಮಾಡೋದಕ್ಕೆ ಹೇಳ್ತಾ ಇದ್ದಾನೆ ಸ್ವಾಮಿ ಅಂತ ಕಾಣ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ.
ಪದ್ಯವನ್ನು ಗಮನಿಸಿ. ನಾಗನ ಮೇಲೆ ಅಂದರೆ ಶೇಷದೇವರ ಮೇಲೆ ತಾ ಮಲಗಿದ್ದಾಗ ಲಕ್ಷ್ಮೀ ಸಹಿತನಾಗಿ ನಾರಾಯಣ ಪವಡಿಸಿರುವಾಗ ಆಗಲೇ ಜಗವ ಜತನದಿ, ಚೆನ್ನಾಗಿ ಜೋಪಾನದಿಂದ ಆಚೆ ಈಚೆ ಅಲುಗಾಡಬಾರದು, ಹೋಗಬಾರದು. ಸ್ವಲ್ಪ ಹೆಚ್ಚು ಕಡಿಮೆ ಆಯಿತು ಅಂತಾದರೆ, ಒಂದು ಸಣ್ಣ ಕಂಪನ ಉಂಟಾಯಿತು ಅಂತಾದರೆ ಭೂಕಂಪ ಆಗಿ ಎಷ್ಟೆಲ್ಲ ಅನಾಹುತಗಳಾಗ್ತವೆ. ಅದಾಗದಿರುವಂತೆ ಭದ್ರತೆಯಿಂದ ನೋಡಿಕೊಳ್ಳಬೇಕಾಗಿದೆ. ಆಗಲೇ ಜಗವ ಜತನದಿ ಧರಿಸೆಂದು ನಾಗಬಲಿಯ ನಡೆಸಿದ ಅಂತ ಸ್ವಾರಸ್ಯವಾಗಿ ವಾದಿರಾಜ ಗುರು ಸಾರ್ವಭೌಮರು ಈ ನಾಗಬಲಿಯ ವರ್ಣನೆಯನ್ನು ಮಾಡ್ತಾ ಇದ್ದಾರೆ. ಮುಂದಿನ ಪದ್ಯಕ್ಕೆ ಹೋಗೋಣ. ಇಲ್ಲಿಯ ತನಕ ವಿವಾಹ ಮಹೋತ್ಸವದ ವರ್ಣನೆಯನ್ನು ಮಾಡ್ತಾ ಈಗ ಉಡುಗೊರೆಯನ್ನು ನೀಡ್ತಾ ಇದ್ದಾನೆ ವರುಣ ಮಹಾರಾಜ. ಹಿಂದೆ ನಾರಾಯಣನಿಗೆ ಯಾರು ಯಾವ ಉಡುಗೊರೆಯನ್ನು ನೀಡಿದ್ದಾರೆ ಅನ್ನುವ ಚಿಂತನೆ ಬಂತು. ಪರಮಾತ್ಮನಿಗೆ ಕೌಸ್ತುಭಮಣಿಯನ್ನು ಬ್ರಹ್ಮದೇವರು ನೀಡ್ತಾ ಇದ್ದಾರೆ, ಮುತ್ತಿನ ಹಾರ, ಹೀಗೆ ಒಬ್ಬೊಬ್ಬರು ಒಂದೊಂದು ಉಡುಗೊರೆಯನ್ನು ನೀಡ್ತಾ ಇದ್ದಾರೆ ಅನ್ನುವ ವಿಷಯ ಬಂದಿದೆ. ಈಗ ವಿವಾಹಕ್ಕೆ ಬಂದಿರುವಂತಹ ಆತ್ಮೀಯರಿಗೆ ಕನ್ಯಾಪಿತರು, ಕನ್ಯೆಯ ತಂದೆಯ ಸ್ಥಾನದಲ್ಲಿರುವಂತಹ ವರುಣ ಮಹಾರಾಜ ಯಾವ ಉಡುಗೊರೆಗಳನ್ನು ನೀಡುತ್ತಾ ಇದ್ದಾನೆ ಅನ್ನುವ ವಿಷಯವನ್ನು ತಿಳಿಸ್ತಾ ಇದ್ದಾರೆ. 102ನೇ ಪದ್ಯವನ್ನು ಗಮನಿಸಿ. ಕ್ಷುಧೆಯ ಕಳೆವ ನವರತ್ನದ ಮಾಲೆಯ ಮುದದಿಂದ ವಾರೀಧಿ ವಿಧಿಗೀತ್ತ, ಚದುರಹಾರವ ವಾಯುದೇವರಿಗಿತ್ತ ವಿಧುವಿನ ಕಲೆಯ ಶಿವಗೀತ್ತ ಶೋಭಾನೆ. ಚತುರ್ಮುಖ ಬ್ರಹ್ಮದೇವರಿಗೆ ವರುಣ ಮಹಾರಾಜ ಮೊದಲು ಹಿರಿಯರಿಂದ ಕೊಟ್ಕೊಂಡು ಬರಬೇಕು. ಹಿರಿಯರಿಗೆ ಮೊದಲು ಉಪಾಯನವನ್ನು ನೀಡುತ್ತಾ ಇದ್ದಾನೆ, ಉಡುಗೊರೆಯನ್ನು ನೀಡುತ್ತಾ ಇದ್ದಾನೆ. ಎಲ್ಲರಿಗಿಂತ ಹಿರಿಯ ಯಾರು? ಚತುರ್ಮುಖ ಬ್ರಹ್ಮದೇವರು. ಅವರಿಗಿಂತ ಹಿರಿಯ ವ್ಯಕ್ತಿ ಅಂದರೆ ನಾರಾಯಣ, ಲಕ್ಷ್ಮೀನಾರಾಯಣರು. ಅವರು ಹಸೆಮಣೆ ಮೇಲಿದ್ದಾರೆ. ಆ ನಾರಾಯಣನಿಗೆ ಲಕ್ಷ್ಮೀದೇವಿಯನ್ನೇ ಕೊಟ್ಟು ಬಿಟ್ಟಿದ್ದಾನೆ ವರುಣ ಮಹಾರಾಜ. ಈಗ ಈ ವಿವಾಹ ಮಹೋತ್ಸವದಲ್ಲಿ ಉಡುಗೊರೆಯನ್ನು ಕೊಡಬೇಕಾಗಿದೆ. ಅದಕ್ಕೆ ಹಿರಿಯರಾಗಿರುವಂತಹ ಚತುರ್ಮುಖ ಬ್ರಹ್ಮದೇವರಿಗೆ ಮೊದಲು ಉಡುಗೊರೆಯನ್ನು ನೀಡುತ್ತಾ ಇದ್ದಾನೆ. ಯಾವ ಉಡುಗೊರೆಯನ್ನು ನೀಡುತ್ತಾ ಇದ್ದಾರೆ? ವಾರಿಧಿ ವಿಧಿಗೆ ಇತ್ತ. ವಾರಿಧಿ ಅಂದರೆ ಸಮುದ್ರ ರಾಜ, ವಿಧಿಗೆ ಚತುರ್ಮುಖ ಬ್ರಹ್ಮದೇವರಿಗೆ ನೀಡ್ತಾ ಇದ್ದಾರೆ. ಯಾವುದನ್ನು? ನವರತ್ನದ ಮಾಲೆ. ಅತ್ಯಂತ ಅನರ್ಘ್ಯವಾಗಿರುವಂತಹ ನವರತ್ನಗಳ ಮಾಲೆಯನ್ನು ಬ್ರಹ್ಮದೇವರಿಗೆ ನೀಡ್ತಾ ಇದ್ದಾರಂತೆ. ನಾವು ನವರತ್ನದ ಮಾಲೆಯನ್ನು ತಗೊಂಡ್ರೆ ಅದು ಎಷ್ಟರ ಮಟ್ಟಿಗೆ ನಿಜವಾಗಿರುತ್ತೆ ಅಂತ ಪರೀಕ್ಷೆ ಮಾಡಬೇಕಾಗತ್ತೆ. ಯಾಕೆ? ರತ್ನ ಅಂತ ಹೇಳಿ ರತ್ನ ಅಲ್ಲದ್ದನ್ನೇ ಕೊಟ್ಟು ಬಿಟ್ಟಿರುತ್ತಾರೆ. ಹೀಗಾಗಿ ರತ್ನ ಪರೀಕ್ಷೆಯನ್ನು ಮಾಡೋರ ಹತ್ರ ಹೋಗಬೇಕು, ಅವರು ಕೂಡ ಕೆಲವೊಮ್ಮೆ ಮೋಸ ಮಾಡುವ ಸಂದರ್ಭಗಳು ಇರುತ್ತವೆ. ಹೀಗಾಗಿ ರತ್ನವಲ್ಲದ್ದನ್ನು ರತ್ನ ಅಂತ ನಾವು ಕಾಣ್ತಾ ಇರ್ತೇವೆ. ಇಲ್ಲಿ ಹಾಗಲ್ಲ, ಸಮುದ್ರ ರಾಜನೇ ಕೊಡ್ತಾ ಇದ್ದಾನೆ. ಆದ್ದರಿಂದ ಎಲ್ಲ ರತ್ನಗಳ ಉತ್ಪತ್ತಿಯಾಗೋದೇ ಸಮುದ್ರನಲ್ಲಿ. ರತ್ನಾಕರ ಅಂತಲೇ ಸಮುದ್ರ ರಾಜ ಪ್ರಸಿದ್ಧ. ಹೀಗಾಗಿ ತನ್ನಲ್ಲಿ ಬಂದಿರುವಂತಹ ಅತ್ಯಂತ ಮೌಲ್ಯಯುತವಾಗಿರುವ ರತ್ನಗಳಿಂದ ಖಚಿತವಾಗಿರುವ ಒಂದು ಹಾರವನ್ನು, ನವರತ್ನದ ಮಾಲೆಯನ್ನು ಬ್ರಹ್ಮದೇವರಿಗೆ ಉಡುಗೊರೆಯಾಗಿ ವರುಣ ಮಹಾರಾಜ ನೀಡ್ತಾ ಇದ್ದಾನೆ. ಅದಾದ ಮೇಲೆ ವಾಯುದೇವರಿಗೆ, ಬ್ರಹ್ಮದೇವರಾಗ್ತಾ ಇದ್ದ ಹಾಗೆ ವಾಯುದೇವರಿಗೆ ಒಂದು ಚದುರ ಹಾರವ, ಸುಂದರವಾಗಿರುವಂತಹ ಹಾರವನ್ನು, ಅನರ್ಘ್ಯವಾಗಿರುವಂತಹ ಹಾರವನ್ನು ವಾಯುದೇವರಿಗೆ ಒಪ್ಪಿಸ್ತಾ ಇದ್ದಾನೆ, ಉಡುಗೊರೆಯಾಗಿ ವರುಣ ಮಹಾರಾಜ ನೀಡ್ತಾ ಇದ್ದಾನೆ. ಅದಾದ ಮೇಲೆ ಶಿವನಿಗೆ, ರುದ್ರದೇವರಿಗೆ ವಿಧುವಿನ ಕಲೆಯ ಬಹಳ ಮಹತ್ವದ್ದು. ಆ ಸಮುದ್ರ ಮಥನ ಆದಾಗ ಅಲ್ಲಿ ಸಮುದ್ರದಿಂದಲೇ ಉದಯಿಸಿ ಬಂದಂತಹ ವ್ಯಕ್ತಿಗಳಲ್ಲಿ ಚಂದ್ರನೂ ಒಬ್ಬ. ಆ ಚಂದ್ರನನ್ನೇ ಬಹಳ ಬೆಲೆ ಬಾಳುವಂತಹ ವ್ಯಕ್ತಿ. ಚಂದ್ರನ ಬೆಲೆಗಟ್ಟಲಿಕ್ಕೆ ಸಾಧ್ಯ ಇದೆಯಾ? ಅಂತಹ ಚಂದ್ರನ ಕಲೆಯನ್ನೇ ರುದ್ರದೇವರಿಗೆ ಉಡುಗೊರೆಯಾಗಿ ನೀಡ್ತಾ ಇದ್ದಾನೆ ಸಮುದ್ರ ರಾಜ. ವಿಧುವಿನ ಕಲೆಯ ಶಿವಗಿತ್ತ. 103ನೇ ಪದ್ಯವನ್ನು ಗಮನಿಸಿ. ಶಕ್ರ ಮೊದಲಾದ ದಿಕ್ಪಾಲಕರಿಗೆ ಸೊಕ್ಕಿದ ಚೌದಂತ ಗಜಂಗಳ, ಉಕ್ಕಿದ ಮನದಿಂದ ಕೊಟ್ಟ ವರುಣ ಮಧು ಮಕ್ಕಳಾಯುಷ್ಯವ ಬೆಳೆಸಂದ ಶೋಭಾನೆ. ದಿಕ್ಪಾಲಕರಿದ್ದಾರೆ, ಅಷ್ಟ ದಿಕ್ಪಾಲಕರು. ಈಗ ಹೇಳಿದಂತೆ ಇಂದ್ರ, ಅಗ್ನಿ, ಯಮ, ನಿರೃತಿ, ವರುಣ, ವಾಯು, ಹಾಗೆ ಕುಬೇರ, ಈಶಾನ ಅಂತ 8 ಜನ ದಿಕ್ಪಾಲಕರಿದ್ದಾರೆ. ಆ ದಿಕ್ಪಾಲಕರಿಗೆಲ್ಲರಿಗೂ ಕೂಡ ಆನೆಗಳನ್ನು ನೀಡ್ತಾ ಇದ್ದಾರೆ. ಯಾವ ಆನೆಗಳು? ಐರಾವತ, ಪುಂಡರೀಕ, ವಾಮನ, ಕುಮುದ, ಅಂಜನ, ಪುಷ್ಪದಂತ, ಸಾರ್ವಭೌಮ, ಸುಪ್ರತೀಕ ಅಂತ ಅನ್ನುವ ಹೆಸರಿನ ಆನೆಗಳು. ಏನದು ವಿಶೇಷ ಆನೆಗಳಲ್ಲಿ? ಚೌದಂತ ಅಂತ ಹೇಳ್ತಾರೆ. ಚೌದಂತ, ದಂತ ನಿಮಗೆ ಗೊತ್ತು, ಹಲ್ಲು. ಚೌದಂತ ಅದು ಚತುಷ್ ಅನ್ನುವ ಸಂಸ್ಕೃತ ಶಬ್ದದಿಂದ ಉಂಟಾಗಿರುವಂತಹ ತದ್ಭವ ರೂಪ. 4 ದಂತಗಳಿರುವಂತಹ, ನಾವು ನೋಡುವಂತಹ ಆನೆಗಳಲ್ಲಿ ವಿಶೇಷವಾಗಿ 2 ದಂತಗಳಿರುತ್ತವೆ. ಈ ಗಜೇಂದ್ರ ದಿಗ್ಗಜಗಳೇನಿವೆ, ಆ ದಿಗ್ಗಜಗಳ ವಿಶೇಷ ಏನು ಅಂತಂದರೆ ಒಂದೊಂದು ಆನೆಗಳಿಗೂ ಕೂಡ 4 4 ದಂತಗಳಿವೆ. ಅಂತಹ 4 ದಂತ ಇರುವಂತಹ ವಿಶೇಷವಾಗಿರುವ ಆನೆಗಳನ್ನು ಬಹಳ ಬೆಲೆ ಬಾಳುವ, ಬಹಳ ಬಲಿಷ್ಠವಾಗಿರುವ ಈ ಆನೆಗಳನ್ನು ಉಡುಗೊರೆಯಾಗಿ ದಿಕ್ಪಾಲಕರಿಗೆ ವರುಣ ಮಹಾರಾಜ ನೀಡ್ತಾ ಇದ್ದಾನೆ. ಸೊಕ್ಕಿದ ಚೌದಂತ ಗಜಂಗಳ, ಆನೆಗಳ ವೈಶಿಷ್ಟ್ಯವೇ ಮದ. ಅದು ಮದಭರಿತವಾಗಿದೆ ಅಂತಂದರೆ ವಿಶಿಷ್ಟವಾಗಿರುವಂತಹ ಆನೆ, ಅಂತಹ ಆನೆಗಳನ್ನು ನೀಡ್ತಾ ಇದ್ದಾನೆ. ಉಕ್ಕಿದ ಮನದಿಂದ ಅಂದರೆ ಅಯ್ಯೋ ಕೊಟ್ಟು ಬಿಡ್ತಾ ಇದ್ದೇನಲ್ಲ ಅಂತ ಖೇದದಲ್ಲಿ ಕೊಡ್ತಾ ಇರೋದಲ್ಲ, ಸಂತೋಷದಲ್ಲಿ, ಸಂಭ್ರಮದಲ್ಲಿ, ಮಗಳ ಮದುವೆಯ ಆ ಸಂತಸದಲ್ಲಿ ಪ್ರೀತಿಯಿಂದ ನೀಡ್ತಾ ಇರುವಂತಹ ಉಡುಗೊರೆ. ಹೀಗಾಗಿ ಉಕ್ಕಿದ ಮನದಿಂದ, ತುಂಬಿದ ಮನಸ್ಸಿನಿಂದ ಕೊಟ್ಟ ವರುಣ ಕೊಟ್ಟು ಎಲ್ಲರ ಹತ್ರ ಕೇಳಿಕೊಳ್ಳೋದಂತೆ, ನಮ್ಮ ವಧೂವರರನ್ನು ಆಶೀರ್ವದಿಸಬೇಕು. ವಿವಾಹ ಮಹೋತ್ಸವದಲ್ಲಿ ವಧುವಿನ ತಂದೆ ಎಲ್ಲರ ಹತ್ರ ಆಶೀರ್ವಾದವನ್ನು ಕೇಳಬೇಕು. ನಮ್ಮ ಹುಡುಗರನ್ನು ಚೆನ್ನಾಗಿರುವಂತೆ ನೀವೆಲ್ಲ ಆಶೀರ್ವಾದ ಮಾಡಬೇಕು, ಅವರಿಗೆ ದೀರ್ಘಾಯುಷ್ಯ, ಸೌಮಂಗಲ್ಯ ಇದೆಲ್ಲವೂ ಕೂಡ ಇರುವಂತೆ ನೀವು ಆಶೀರ್ವದಿಸಬೇಕು ಅಂತ ಹಿರಿಯರಲ್ಲಿ ಕೇಳಿಕೊಳ್ಳಬೇಕು. ಹಾಗೆ ವರುಣ ಮಹಾರಾಜ ಕೇಳ್ತಾ ಇದ್ದಾನಂತೆ, ಮದುಮಕ್ಕಳ ಆಯುಷ್ಯವ ಬೆಳೆಸೆಂದ, ಮದುಮಕ್ಕಳ ಆಯುವೃದ್ಧಿಯಾಗುವಂತೆ ನೀವೆಲ್ಲ ಹರಿಸಬೇಕು ಅಂತ ಕೇಳಿಕೊಳ್ಳುತ್ತಾ ಇದ್ದಾರೆ. ಇದು ಲೋಕ ರೀತಿ ಅಷ್ಟೆ. ವಿವಾಹ ಮಹೋತ್ಸವ ಹೇಗೆ ಲೋಕರೀತಿಯಿಂದ ನಡೀತಾ ಇದೆ, ಲಕ್ಷ್ಮೀನಾರಾಯಣರಿಗೆ ಹೊಸದಾಗಿ ಮದುವೆಯ ಸಂದರ್ಭವ ಅಲ್ಲ, ಇವರೆಲ್ಲ ಅವರ ಮಕ್ಕಳೇ. ಆ ಮದುವೆಯಲ್ಲಿ ಪಾಲ್ಗೊಂಡಿರುವಂಥವ್ರು ಎಲ್ಲರೂ ಕೂಡ ಬ್ರಹ್ಮದೇವರು ಮೊದಲುಗೊಂಡು ಎಲ್ಲರೂ ಕೂಡ ಮಕ್ಕಳು, ಮೊಮ್ಮಕ್ಕಳು, ಮರಿಮಕ್ಕಳು ಎಲ್ಲ ಅಲ್ಲಿ ಇದ್ದಾರೆ. ಅವರ ಮುಂದೆ ವಿವಾಹದ ವಿಡಂಬನೆಯನ್ನು ಲಕ್ಷ್ಮೀನಾರಾಯಣರು ಮಾಡ್ತಾ ಇದ್ದಾರೆ. ಆ ಸನ್ನಿವೇಶದಲ್ಲಿ ವರುಣ ಮಹಾರಾಜ ತಾನು ತಿಳಿದವನಾಗಿ ದೇವತೆಗಳಲ್ಲಿ ಲೋಕ ವಿಡಂಬನೆಯನ್ನು ಮಾಡ್ತಾ ಮದುಮಕ್ಕಳ ಆಯುಷ್ಯ ವೃದ್ಧಿಯಾಗುವಂತೆ ಕೇಳಿಕೊಳ್ತಾ ಇದ್ದಾರೆ. ಹೀಗೆ ವಿವಾಹ ಮಹೋತ್ಸವ ನಡೀತಾ ಇದೆ. ಮತ್ತೆ ಆ ಉಡುಗೊರೆಗಳನ್ನು ವಿಶೇಷವಾಗಿ ನೀಡ್ತಾ ಇದ್ದಾನೆ. ವಿವಾಹ ಮಹೋತ್ಸವ ಹೇಗೆ ಮುಂದುವರಿತು ಅನ್ನುವ ಚಿಂತನೆಯನ್ನು ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಸೋಣ ಅಂತ ಹೇಳ್ತಾ, ಈ ಸಂಚಿಕೆಗೆ ವಿಶೇಷವಾಗಿ ಸೇವೆಯನ್ನು ಸಲ್ಲಿಸಿರುವಂತಹ ಉಷಾರಾವ್ ಮತ್ತು ಪರಿವಾರದವರು ಅವರಿಗೆ ವಿಶೇಷವಾಗಿ ವಾದಿರಾಜ ಗುರುಸಾರ್ವಭೌಮರ ಹಾಗೂ ಅವರಿಂದ ಆರಾಧ್ಯರಾಗಿರುವಂತಹ ಲಕ್ಷ್ಮೀನಾರಾಯಣರ ಪೂರ್ಣಾನುಗ್ರಹವಾಗಲಿ ಅಂತ ಪ್ರಾರ್ಥಿಸ್ತಾ, ಇದನ್ನು ಆಲಿಸ್ತಾ ಇರುವ ಜ್ಞಾನಗಮ್ಯದ ಎಲ್ಲ ಶ್ರೋತೃವೃಂದಕ್ಕೂ ಕೂಡ ಲಕ್ಷ್ಮೀನಾರಾಯಣರ ಪೂರ್ಣ ಕರುಣೆ ಇರಲಿ ಅಂತ ಪ್ರಾರ್ಥಿಸ್ತಾ ಎರಡು ಮಾತನ್ನು ಶ್ರೀ ಗುರು ಮಧ್ವೇಶಾರ್ಪಣಮಸ್ತು.